ಓಕೆ, ಎಲ್ರಿಗೂ ನಮಸ್ಕಾರ. ಎ ಕೆ ಎಸ್ ಟೀಮಿಂದ ಇದು ಆಯೋಜಿಸಿದ್ದು ತುಂಬಾನೇ ಉಪಯೋಗ ಆಗಿದೆ. ತುಂಬಾ ಜನ ನಿರುದ್ಯೋಗ ಯುವಕ ಯುವತಿಯರಿಗೆ ಇವತ್ತಿನ ಸೂರ್ಯ ಹುಟ್ಟಿದ್ದು. ಅವ್ರಿಗೆ ಬೆಳಕ್ ಬ- ಏನೋ ಬಿಸಿಲಿರ್ತಾ ಇತ್ತು ಮು- ಮುಂಚೆ ಎಲ್ಲಾನು. ಬಟ್ ಇವತ್ತಿಂದ ಬೆಳಕಾಗಿದೆ. ತುಂಬಾ ಜನಕ್ಕೆ ಕೆಲಸ ಸಿಕ್ಕಿದೆ. ಎಲ್ರು ಖುಷಿಯಿಂದ ಆಫರ್ ಲೆಟರ್ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ತುಂಬಾ ಜನ ಬಂದವ್ರು ಯಾರು ನಿರಾಸೆಯಿಂದ ಹೋಗಿಲ್ಲ. ಅದು ಖುಷಿ. ಎಲ್ರು ಅವರು ಆಕ್ಚುಲಿ ಜೀವನದಲ್ಲಿ ತುಂಬಾ ಕಷ್ಟ ಅನುಭವಿಸ್ತಾ ಇರ್ತಾರೆ. ಬೆಳಗ್ಗೆ ಎದ್ದು ಕೆಲಸ ಇಲ್ಲದೆ ಖಾಲಿ ಇರ್ತಾರೆ. ನಾಳೆ ಏನ್ ಮಾಡ್ಬೇಕು ಅನ್ನೋ ಯೋಚನೆ ಇರಲ್ಲ. ಬಟ್ ಇವತ್ತಿಂದ ಕೆಲಸ ಇದೆ ಅವ್ರಿಗೆ, ಒಂದು ಜವಾಬ್ದಾರಿ ಬಂದಿದೆ. ಒಂದು ಕಾನ್ಫಿಡೆಂಟ್ ಆಗಿ ಜೀವನ ಸಾಗಿಸ್ತಾರೆ ನಾಳೆಯಿಂದ. ಅದು ಕಿರಣ್ ಸೋಮಣ್ಣ ಅವರ ಏನೋ ಆಶೀರ್ವಾದ ಅಂತ ಹೇಳ್ಬೋದು. ಅವರು ಒಂದು ತುಂಬಾ ಎಫರ್ಟ್ ಹಾಕಿ ಈ ಕಾರ್ಯಕ್ರಮವನ್ನ ಸುಗಮವಾಗಿ ನಡ್ಸ್ಕೊಟ್ಟಿದ್ದಾರೆ. ಎಲ್ಲೂ ತೊಂದರೆ ಬರದೆ ಪ್ರತಿಯೊಂದು ಪಿನ್ ಟು ಪಿನ್ ಅವರೆಲ್ಲ ಚೆಕ್ ಪಾಯಿಂಟ್ಸ್ ಮಾಡ್ಕೊಂಡು, ಪ್ಲಾನ್ ಮಾಡ್ಕೊಂಡು, ಬ್ಲೂ ಪ್ರಿಂಟ್ ತಯಾರು ಮಾಡ್ಕೊಂಡು, ಅವ್ರ ಟೀಮ್ ತಯಾರು ಮಾಡಿ, ಟೀಮ್ ಕರೆಕ್ಟ್ ಆಗಿ ಗೈಡ್ ಮಾಡಿ ಈ ಟೀಮ್ ನ ಯಶಸ್ವಿ ಮಾಡಿಸಿದ್ದಾರೆ. ಈ ಇವೆಂಟ್ ಯಶಸ್ವಿ ಆಗಿದೆ. ಅದಕ್ಕೆ ಕಾರಣ ಕಿರಣ್ ಸೋಮಣ್ಣ ಮತ್ತೆ ಅವ್ರ ಟೀಮ್ ಅವರು ಮತ್ತೆ ಅವ್ರ ಫ್ಯಾಮಿಲಿ ಸಪೋರ್ಟ್. ಎಲ್ರಿಗೂ ಧನ್ಯವಾದ. Thank you.